ಪಕ್ಷದ ನಾಯಕರನ್ನು ಯಾವ ರೀತಿಯಲ್ಲಿ ನಡೆಸ್ಕೋಬೇಕಾಯ್ತು ಅಂತೇಳಿ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಏನು ತಪ್ಪನ್ನು ಮಾತಾಡಿದಾರೆ ಅಂತೇಳಿ ನಾನು ಕೇಳಬೇಕಾಗುತ್ತೆ. ಏನು ತಪ್ಪು ಮಾತಾಡಿದಾರ? ಬಹುಶಃ ನಾರಾಯಣ ಸ್ವಾಮಿ ಅವರು ಹೇಳಿರೋಂಥದ್ದು ವಿಷಯ ಇಷ್ಟೇ, ಆನೆ ಹೋಗ್ತಿದ್ರೆ ನಾಯಿಗಳು ಬೊಗಳ್ತಾ ಇರ್ತಾವ. ಏನ್ ತಪ್ಪೇನಿದೆ? ನಮ್ಮ ಆಡು ಭಾಷೆ ಇದು. ಇದು ಏನು ತಪ್ಪೇನಿದೆ ಅಂತ ಹೇಳ್ತೀನಿ.
ಅಲ್ಲ, ಈಗ
ಬಹುಶಃ ನರೇಂದ್ರ ಮೋದಿಜಿಯವ್ರನ್ನ ಇವ್ರನ್ನ ಎಷ್ಟು ಮಾತಾಡಿದಾರೆ ಹೇಳ್ರಿ. ವಿಶ್ವಸರ್ಪ ಅಂತಾರ, ಕೊಲೆಗಡಕ ಅಂತಾರ, ಸಾಯೋರ ವ್ಯಾಪಾರಿ, ಸಾವಿನ ವ್ಯಾಪಾರಿ ಅಂತಾರ. ಎಷ್ಟು ಮಾತಾಡಿಲ್ಲ ಹೇಳ್ರಿ. ಅಲ್ರಿ, ಈ ರೀತಿ ಆಡು ಭಾಷೆಗಳನ್ನು ಬಹುಶಃ ಅವರೆಲ್ಲ ನಾಯಕರು, ಪ್ರಧಾನಮಂತ್ರಿಗಳು ಬೆಳಗ್ಗೆದ್ರೆ ಬೈತಾರ. ಬೈದಿದ ತಕ್ಷಣ ಏನು ಹೇಳ್ತಾರೆ ಅವ್ರು ಹೇಳೋದೇನಪ್ಪ ಅಂದ್ರೆ, ನಮ್ಮ ಹಳ್ಳಿ ಭಾಷೆ ಆಡು ಭಾಷೆಪ್ಪ ಮಾತಾಡ್ತೀವಿ ಅಂತಾರೆ. ಅದು ಯಾವುದು ಈ ಸೀರಿಯಸ್ನೆಸ್ ಅಲ್ಲ. ನಂದು ಪ್ರಶ್ನೆ ಏನಂದ್ರೆ, ಇವತ್ತು ಈ ಭಾಷೆಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹತ್ತತ್ತು ಕಿಲೋಮೀಟರ್ ಒಂದೊಂದು ಭಾಷೆ ಇರ್ತಾವ್ರಿ. ಯಾವುದು ಇಷ್ಟು ಸೀರಿಯಸ್ನೆಸ್ ತಗೋಬಾರ್ದು. ಯಾಕಂದ್ರೆ ನಾನೇನು ಹೇಳ್ತೀನಿ, ಇವತ್ತು ವಿರೋಧ ಪಕ್ಷದ ನಾಯಕರು ಸಂವಿಧಾನ ಹುದ್ದೆದಲ್ಲಿ ಇದ್ದಂಥವ್ರು, ಒಂದು ಅರ್ಥ ಮಾಡ್ಕೊ, ಸಂವಿಧಾನದ ಹುದ್ದೆ, ಈ ಸಂವಿಧಾನ ಹುದ್ದೆಯಲ್ಲಿದ್ದಂಥ ವಿರೋಧ ಪಕ್ಷದ ನಾಯಕರಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಆಡು ಭಾಷೆಯಲ್ಲಿ ಏನನ್ನು ಮಾತಾಡಿರ್ಬೋದು. ಬಹುಶಃ ನಮ್ಮ ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಾನು ಅವತ್ತು 2019ರಲ್ಲಿ ನಾನು ನೋಡ್ತಾ ಇದ್ದೆ ಲೋಕಸಭೆ ಚುನಾವಣೆಯಲ್ಲಿ, ಬಹುಶಃ ನರೇಂದ್ರ ಮೋದಿಜಿಯವ್ರನ್ನ ಒಂದು ವಿಶ್ವಸರ್ಪ ಅನ್ನೋಂಥದ್ದು ವರ್ಣನೆಯನ್ನು ಮಾಡಿದರು. ಅಂದ್ರೆ ಬೆಳಗ್ಗೆ ಎದ್ರೆ ಕಾಂಗ್ರೆಸ್ ಅವರು ಇಡೀ ದೇಶದಲ್ಲಿದ್ದಂಥ ಕಾಂಗ್ರೆಸ್ ಲೀಡರ್ಲೆಲ್ಲ ಎಲ್ಲರೂ ಕೂಡ ಯಾರನ್ನು ಬೈತಾ ಇದ್ದಾರೆ? ನರೇಂದ್ರ ಮೋದಿಜಿಯವ್ರನ್ನ. ಆ ಶಬ್ದಗಳು ಹೆಂಗಿರ್ತಾವಂದ್ರೆ ಆ ಶಬ್ದಗಳನ್ನ ನಾವು ವರ್ಣಿಸಕ್ಕೆ ಆಗಲ್ಲ. ಆ ರೀತಿ ಶಬ್ದಗಳಿಂದ ಬೈತಾರ. ಬೈದ ತಕ್ಷಣ ಏನಂತಾರೆ, ನಾವೆಲ್ಲ ಕೂಡ ಆಡು ಭಾಷೆಯಲ್ಲಿ ಮಾತಾಡಿದೀವಿ ಅಂತಾರ. ಬಹುಶಃ ಇನ್ನೊಂದು ವಿಚಾರವನ್ನು ನೋಡಿದಂಥ ಟೈಮಲ್ಲಿ, ಈ ಪಾಕಿಸ್ತಾನ ಮತ್ತು ಭಾರತ ಯುದ್ಧ ಆದಂಥ ಟೈಮಲ್ಲಿ ಕೂಡ ಎಷ್ಟು ದೊಡ್ಡ ನೋಡ್ರಿ, ಇಡೀ ದೇಶ ಇವತ್ತು ಈ ವಿಶ್ವ ಎಲ್ಲ ಕೂಡ ಭಾರತದ ಬಗ್ಗೆ ನೋಡ್ತಾ ಇದ್ರೆ, ನಮ್ಮ ಹಿರಿಯರಾದಂಥ ಖರ್ಗೆ ಸಾಹೇಬರು ಚುಟ್ಪುಟ್ಟು ಯುದ್ಧ ಅಂತಾರೆ, ಆ ಚುಟುಪುಟ್ಟು ಯುದ್ಧ ಅಂತಾರೆ. ಅಂದ್ರೆ ಇವೆಲ್ಲ ಕೂಡ ಯಾವ್ದು ಸೀರಿಯಸ್ನೆಸ್ ಅಲ್ಲ. ಅವ್ರು ಚಿತ್ತಾಪುರ ಬಂದ ತಕ್ಷಣ ವಿರೋಧ ಪಕ್ಷ ನಾಯಕ ಸಂವಿಧಾನ ಹುದ್ದೆದಲ್ಲಿ ಇದ್ದಂಥವ್ರು ಪಾಪ, ಆ ಸಂವಿಧಾನದಲ್ಲಿ ಹುದ್ದೆ ಅಂತಂಥವ್ರಿಗೆ ಅಲ್ಲಿ ಯಾವ ರೀತಿಯಲ್ಲಿ ಅವರು ನಡ್ಕೊಂಡ್ರು, ಅವ್ರನ್ನ ಯಾವ ರೀತಿಯಲ್ಲಿ ಒಂದು ಗೆಸ್ಟ್ ಹೌಸಲ್ಲಿ ಇಟ್ಕೊಂಡು ಅವ್ರನ್ನ ಬಂಧಿಸಿದಂಥ ಕೆಲಸ ಮಾಡಿದ್ರು. ಕೊಲೆ ಅಂತ ಅಂದ್ಕೊಳ್ರಿ, ಬಿಟ್ಟಿದ್ರೆ ಕೊಲೆ ಮಾಡ್ತಿದ್ರೇನೋ ಗೊತ್ತಿಲ್ಲ ನೋಡ್ರಿ. ಆವೇಶ ಒಂದ್ಸರಿ ಕೈಗೆ ಬಂದ್ರೆ ಏನೇನು ಆಗ್ಬೋದು. ಇವತ್ತು ಅವ್ರು ಇರೋದು ವಿರೋಧ ಪಕ್ಷ ನಾಯಕರು, ಅವ್ರಿಗೊಂದು ಸ್ಥಾನ ಇದೆ, ಗೌರವ ಇದೆ, ಸಂವಿಧಾನದಲ್ಲಿ ಅವಕಾಶ ಇದೆ. ಈ ಅವಕಾಶ ಇರುವಂಥ ಟೈಮಲ್ಲಿ ಈ ರೀತಿ ಮಾಡೋದು ಯಾರಿಗೂ ಶೋಭೆ ತರಂಥದ್ದಲ್ಲ. ಅದು ಕೂಡ ಮಾಡಿರೋದಂಥದ್ದು ವಿರೋಧ ಪಕ್ಷದ ನಾಯಕರಂಥದ್ದು ಸಂವಿಧಾನದ ಹುದ್ದೆಯಲ್ಲಿರುವಂಥ ಒಬ್ಬ ನಾಯಕರಿಗೆ ಮಾಡಿದಂಥ ಅಪಮಾನ, ಒಬ್ಬ ದಲಿತ ನಾಯಕರಿಗೆ ಮಾಡಿದಂಥ ಅಪಮಾನ. ಇದು ನೇರವಾಗಿ ಹೇಳ್ತೀನಿ ನಾನು.
ಒಬ್ಬ ದಲಿತ ನಾಯಕರಿಗೆ ಮಾಡಿದಂಥ ಅಪಮಾನ. ಬಹುಶಃ ಇವತ್ತು ನಾನು ಹಿಂಗೆಲ್ಲ ನೋಡೋಂಥ ಟೈಮಲ್ಲಿ ವಿರೋಧ ಪಕ್ಷದ ನಾಯಕರು ಇವತ್ತಲ್ಲಿ ಬಂದಿದ್ರು, ಯಾವುದೋ ತಿರಂಗ ಯಾತ್ರೆ ಜಾತ್ರಾ ಮಹೋತ್ಸವ ಇದರಲ್ಲಿ ಒಂದು ಹೋರಾಟದಲ್ಲಿ ಬಂದಿದ್ರು. ಆ ಬಂದಂಥ ಟೈಮಲ್ಲಿ ಈ ರೀತಿ ಮಾಡಿದ್ರೆ ಪುನಃ ಸರ್ಕಾರದ ವಾಹನ ಎಲ್ಲ ಕೂಡ ಜಖಂ ಮಾಡಿ ಅದೇನೋ ಮಸಿ ಬಳಿದು ಈ ರೀತಿ ಕೊಲೆ ಯತ್ನ ಮಾಡಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ಇದಕ್ಕ? ಹೌದ್ರಿ, ನೀವು ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಎಲ್ಲಿ ಹೋದ್ರೆ ಕೂಡ ಸಂವಿಧಾನ ಸಂವಿಧಾನ ಅಂತೀರಿ. ನಿಮಗೆ ಸಂವಿಧಾನದ ಬಗ್ಗೆ ಏನು ಗೌರವ ಇದೆ ಹೇಳ್ರಲ್ಲ, ಹೇಳ್ರಲ್ಲ, ನನಗೆ ಪ್ರಶ್ನೆ ಕೊಡ್ರಿ. ನಿಮ್ಮ ರಾಹುಲ್ ಗಾಂಧಿ ಅವರು ಎಲ್ಲಿ ಹೋದ್ರೆ ಕೂಡ ಸಂವಿಧಾನ ಪುಸ್ತಕ ಇಟ್ಕೊಂಡು ಸಂವಿಧಾನ ಬಚಾವ್, ಸಂವಿಧಾನ ಉಳಿಸ್ರಿ ಉಳಿಸ್ರಿ ಅಂತಾರ. ಯಾವ ಮಕ್ಕ ಇಟ್ಕೊಂಡು ಸಂವಿಧಾನ ಪುಸ್ತಕ ಇಟ್ಕೊಂಡು ಅಡ್ಡಾಡ್ತೀರಿ? ಯಾವ ಮಕ್ಕ ಇಟ್ಕೊಂಡು ಸಂವಿಧಾನ ಪುಸ್ತಕ ಇಟ್ಕೊಂಡು ಅಡ್ಡಾಡ್ತೀರಿ? ರಾಹುಲ್ ಗಾಂಧಿ ಅವರೇ, ನೀವು ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿಯನ್ನು 1975ರಲ್ಲಿ, ರೈಟ್ ರವೀಣ, 75ರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು. ಬಹುಶಃ 1975ರಲ್ಲಿ ಎಮರ್ಜೆನ್ಸಿ ಇದ್ದಂಥ ಟೈಮಲ್ಲಿ ಅವತ್ತೇನು ಏನು ತೊಂದರೆಗಳಾಯ್ತು, ಇವತ್ತು ರಾಹುಲ್ ಗಾಂಧಿ ಅವ್ರಿಗೆ ಹೇಳ್ತೀನಿ, ಬರ್ರಿಯಪ್ಪ ನೀನು ಕಲಬುರಗಿ ಬಾಪ, ಇವತ್ತು ಎಮರ್ಜೆನ್ಸಿ ಇವತ್ತು ಜಾರಿಯಲ್ಲಿದೆ ಬಾ. ಏನಿಷ್ಟು ದೌರ್ಜನ್ಯ ನಿಮ್ದು, ಏನಿಷ್ಟು ದರ್ಪ ನಿಮ್ದು, ಯಾಕ ಇವತ್ತು ಆಯ್ತು? ಎಲ್ಲೋ ಒಂದು ಕಡೆ ತಂದೆಯವರು ದೊಡ್ಡ ಸ್ಥಾನದಲ್ಲಿ ಇದಾರೆ, ಇಲ್ಲ ಅನ್ನೋಕ್ ಹೋಗಲ್ಲ. ನಿನ್ನ ಕ್ರೆಡಿಬಿಲಿಟಿ ಏನು? ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀವಿ ಇವತ್ತು? ಏನೋ ಒಬ್ಬ ವಿರೋಧ ಪಕ್ಷದ ನಾಯಕರು ಹಿಂಗೆಲ್ಲ ಮಾಡೋದ್ರಿಂದ, ನಮ್ಮ ಕಾರ್ಯಕರ್ತರು ಬಹಳಷ್ಟು ಮಂದಿನ ತೊಂದರೆ ಮಾಡೋದ್ರಿಂದ, ನಮ್ಮ ಶಾಸಕರು ತೊಂದರೆ ಮಾಡೋದ್ರಿಂದ, ಇವತ್ತು ಅಧಿಕಾರ ಇದೆ ಮಾಡು, ನಮಗೇನು ಅಧಿಕಾರ ಬರಲ್ಲ ಅನ್ನೋದು ಮತ್ತೆ ನಮ್ಗೆ ಬಂದೇ ಬರುತ್ತೆ. ಏನು ಜಾಸ್ತಿ ಮಾಡ್ತಾ ಇದ್ರಿ, ಇಷ್ಟೊಂದು ಜಾಸ್ತಿ ಮಾಡ್ತಾ ಇದ್ರಿ ನೀವೆಲ್ಲ ಸೇರಿಕೊಂಡು. ಬರ್ಬೇಕು ಅವರು ಸಂವಿಧಾನ. ರಾಹುಲ್ ಗಾಂಧಿಯವರು ಇವತ್ತು ಎಮರ್ಜೆನ್ಸಿ ಇವತ್ತು ಕಲಬುರಗಿದಲ್ಲಿದೆ, ಇದು ರಿಪಬ್ಲಿಕ್ ಕಲಬುರಗಿ ಆಗಕ್ಕೆ ನಾವು ಬಿಡಲ್ಲ, ಪ್ರಶ್ನೆ ಇಲ್ಲ. ಏನು ಛಲವಾದಿ ನಾರಾಯಣ ಸ್ವಾಮಿ ಅವರೊಬ್ಬ ದಲಿತ ನಾಯಕರನ್ನ ಈ ರೀತಿ ಹೀಳಾಯವಾಗಿ ನಡ್ಸ್ಕೊಂಡಂತ ಕೆಲಸ ನೀವು ಮಾಡ್ತಾ ಇದ್ರಿ. ಏನು ಯಾರಿಗೆ ಶೋಭೆ ತಂದು ಕೊಡ್ತತೆ ಹೇಳ್ರಿ? ಯಾರಿಗೆ ಶೋಭೆ ತಂದು ಕೊಡ್ತದ್ರಿ? ಇವತ್ತು ಎಂಥ ಪರಿಸ್ಥಿತಿಯಲ್ಲಿ ಕೂಡ ಏನಾದ್ರೆ ಕೂಡ ಇವತ್ತು ಏನು ಸಣ್ಣ ಖರ್ಗೆ ಅವರು ಇವತ್ತು ಏನು ರಿಪಬ್ಲಿಕ್ ಆಫ್ ಏನು ಕಲಬುರಗಿ ಮಾಡಕ್ ಹೊಂಟಾರೋ ಅದ್ರ ಮಾಡಕ್ಕಂತ ಬಿಡಕ್ ಪ್ರಶ್ನೆ ಏನಿಲ್ಲ. ನಾವು ಹೋರಾಟ ಮಾಡ್ತೀವಿ, ಎಲ್ಲಿ ತನಕ ಬೇಕಾದ್ರೆ ಹೋರಾಟವನ್ನು ಮಾಡ್ತೀವಿ. ರಾಜ್ಯ ಅಧ್ಯಕ್ಷರು ಬರಲಿ, ಅವ್ರು ಏನು ತೀರ್ಮಾನ ತಗೊಂತಾರೆ ತಗೊಳ್ಳಿ. ತಗೊಂಡ ನಂತರ ಎಲ್ಲಿ ಆದ್ರೂ ಪರವಾಗಿಲ್ಲ, ನಾವೆಲ್ಲರೂ ಬಂದಿರೋದು ಇಷ್ಟೇ. ನಾವು ಎಲ್ಲಿ ತನಕ ಬೇಕಾದ್ರೆ ಅಲ್ಲಿ ತನಕ ತಗೊಂಡೋಗ್ತೀವಿ. ಮುಂದಕ್ಕೆ ಈ ರೀತಿ ಸಂವಿಧಾನದ ಹುದ್ದೆಯಲ್ಲಿ ಇದ್ದಂಥ ಯಾರೊಬ್ಬ ನಾಯಕರಿಗೆ, ಅದು ಆಡಳಿತ ಪಕ್ಷ ಆಗಲಿ ವಿರೋಧ ಪಕ್ಷ ಆಗಲಿ, ನಾವು ಯಾವತ್ತು ಯಾವತ್ತು ವಿರೋಧ ಪಕ್ಷದ ಇದ್ದಂಥ ಕಾಂಗ್ರೆಸ್ ನಾಯಕರನ್ನ ನಾನು, ಸಿ.ಟಿ. ರವಿಯಣ್ಣರು, ಯಡಿಯೂರಪ್ಪನವರು, ನಾವೆಲ್ಲ ನಾಯಕರು ಯಾರ್ಯಾರು ಮಂತ್ರಿಗಳಿದ್ವೋ ಶಾಸಕರಿದ್ವೋ ನಾವೆಲ್ಲ ಕೂಡ ಬಹಳ ಗೌರವದಿಂದ ನಡ್ಕೊಂಡಿವಿ. ಏನಂತಾರೆ ಇವತ್ತು ವಿರೋಧ ಪಕ್ಷದ ನಾಯಕರಂದ್ರೆ ಒಬ್ಬ ಶಾಡೋ ಮಿನಿಸ್ಟರ್ ಇದ್ದಂತೆ ಸಂವಿಧಾನದಲ್ಲಿ ಹುದ್ದೆ ರವೀಣ. ಏನ್ ಇವೆಲ್ಲ ಎಲ್ಲ ಹುಚ್ಚು ಹುಚ್ಚು ಮಾಡ್ದಂಗೆ ಮಾಡ್ತೀರಿ ನೀವೆಲ್ಲ?
ಇವತ್ತು ನಿಮ್ಮ ಭಾಷೆ ಹೆಂಗಿದೆ ನೋಡ್ಕೊಳ್ರಿ, ಒಂದ್ಸಲ ಅರ್ಥ ಮಾಡ್ಕೊಳ್ರಿ. ನಾವೆಲ್ಲರೂ ಕೂಡ ಇಲ್ಲಿ ಬರಬೇಕಾಯ್ತಾ? ರಿಪಬ್ಲಿಕ್ ಇವತ್ತು ಕಲಬುರಗಿ ಮಾಡೋ ಸಲುವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಮೊನ್ನೆ ಬಂದಂಥ ಟೈಮಲ್ಲಿ ಅಲ್ಲೆಲ್ಲ ಮರಳು ಗಣಿಗಾರಿಕೆ ಆಗ್ತದಂದ್ರೆ ಅಲ್ಲಿ ಓಡಾಡ್ಸಿದ್ರಿ. ಮತ್ತೆ ವಿರೋಧ ಪಕ್ಷದ ನಾಯಕರು ಬಂದ್ರೆ ಹಿಂಗೆ ಮಾಡ್ತಾ ಇದ್ರಿ ನೀವು. ಏನ್ ಇವತ್ತು ನಿಮ್ದೇನು ದರ್ಪ? ಆಗ್ಲಿ ಬಿಡು, ಹಂಗಂದ್ರೆ ನಾವು ನೋಡ್ತೀವಿ, ನೀವು ನೋಡ್ರಲ್ಲ, ಯಾರು ಬೇಡ ಅಂತಾರ? ಈ ರೀತಿ ನಮ್ಮ ಕಾರ್ಯಕರ್ತರು ಹೊಡಿತೀರಿ, ಜೈಲಿಗೆ ಹಾಕಿಸ್ರಿ, ನಮ್ಮ ಶಾಸಕರ ಅಡ್ಡಾಡಕ್ ಆಗ್ತಾ ಇಲ್ಲ, ತೊಂದರೆ ಆಗ್ತಾ ಇದಾವ. ನಾವೇನ್ ತಪ್ಪು ಮಾಡಿ ವಿರೋಧ ಪಕ್ಷದಲ್ಲಿ ಇದ್ದಂಥ ಟೈಮಲ್ಲಿ ಹೋರಾಟ ಮಾಡೋದು ನಮ್ಮ ಸಹಜ. ಯಾಕೆ ಏನ್ ಮಾಡಿ ಒಂದೇಳಿ ಹಿಂಗೆಲ್ಲ ನಡ್ಕೊಂತ ಇದ್ರಿ ಇವತ್ತು? ಅದಕ್ಕೋಸ್ಕರವಾಗಿ ಇವತ್ತು ಎಂಥ ಪರಿಸ್ಥಿತಿಯಲ್ಲಿ ನಮ್ಮ ನಾಯಕರು ಏನು ತೀರ್ಮಾನ ತಗೊಂತಾರೆ ತಗೊಳ್ಳಿ, ಅದ್ರ ಪ್ರಕಾರವಾಗಿ ಹೋರಾಟವನ್ನು ಮುಂದುವರಿಸ್ವಿ. ಇವತ್ತು ರಾಹುಲ್ ಗಾಂಧಿ ಅವ್ರ ಸಂವಿಧಾನ ಇವತ್ತು ತೊಂದರೆದಲ್ಲಿದೆ. ಇವತ್ತು ಸಂವಿಧಾನ ಹಿಡ್ಕೊಂಡು ಅಡ್ಡಾಡೋದು ನಾಟಕ ಮಾಡೋದಲ್ಲ. ಇಲ್ಲಿ ಬಂದು ನೋಡ್ರಿ, ಎಮರ್ಜೆನ್ಸಿ ಇವತ್ತು ಡಿಕ್ಲೇರ್ ಇದೆ ಕಲಬುರಗಿಯಲ್ಲಿ. ಈ ರಿಪಬ್ಲಿಕ್ ಕಲಬುರಗಿ ಆಗಕ್ಕೆ ಬಿಡಲ್ಲ, ಹೋರಾಟವನ್ನು ಮುಂದುವರಿಸ್ವಿ.
ಸರ್, ಈಗ ಪ್ರಧಾನಿಯವರಿಗೆ ವಿಷ ಸರ್ಪ ಅಂದಾಗಲೂ ಕೂಡ ತಾವು ಅದನ್ನು ಬಹಳ ಗಂಭೀರವಾಗಿ ತಗೊಳ್ಬಾರ್ದು ಅಂತಂದ್ರಿ, ಓಕೆ.
ಹೌದು ಹೌದು ಸರ್, ಹೌದು ಸರ್.
ಬಟ್ ಅವ್ರು ಹೇಳ್ತಿದ್ದಾರೆ, ನಾವು ಇದನ್ನು ಗಂಭೀರವಾಗಿ ತಗೊಳ್ತೀವಿ, ನಾವು ನಮ್ಮನ್ನು ನೀವು ನಾಯಿ ಅಂತ ಕರ್ಕೊಳ್ಳಿ, ಏನಾದರೂ ಕರ್ಕೊಳ್ಳಿ, ನಾವು ಅಂಬೇಡ್ಕರ್ ಸಾಕಿದ ಹುಲಿಗಳಿದ್ದೀವಿ ಅಂತಾರೆ.
ಅಲ್ಲ ಸರ್, ಇವತ್ತು.
ಅಲ್ಲ, ಅಂಬೇಡ್ಕರ್ ಸಾಕಿದ ಹುಲಿಗಳಾಗಿದ್ದರೆ ತುರ್ತು ಪರಿಸ್ಥಿತಿ ಹೇರಿದಾಗ ಕಾಂಗ್ರೆಸ್ಸಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಿದ್ರು. ಸಂವಿಧಾನ ಅಪಾಯದಲ್ಲಿದ್ದಿದ್ದು ತುರ್ತು ಪರಿಸ್ಥಿತಿ ಹೇರಿದಾಗ. ಅಂಬೇಡ್ಕರ್ ಬಗ್ಗೆ ನಿಜವಾಗ್ಲೂ ಇವರಿಗೆ ಪ್ರಾಮಾಣಿಕ ಅಭಿಮಾನ ಇದ್ದಿದ್ದರೆ ಕಾಂಗ್ರೆಸ್ ಒಂದು ಉರಿಯುವ ಮನೆ.